ಒಂದು ತಿಂಗಳ ಅಂತರದಲ್ಲಿ ಎರಡು ಬಾರಿ ಕೃಷ್ಣ ಜನ್ಮಾಷ್ಟಮಿನ? ಹೌದು, ತಿಳ್ಕೊಳ್ಳೋದಕ್ಕೆ ಪೂರ್ತಿ ವಿಡಿಯೋ ನೋಡಿ. ದೇವಕಿ ಹಾಗೂ ವಸುದೇವನಿಗೆ ಹುಟ್ಟಿದಂಥ ಎಂಟನೇ ಮಗು ಕೃಷ್ಣ. ಈತ ಹುಟ್ಟಿದಂಥ ದಿನ ಶ್ರಾವಣ ಮಾಸ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ. ಸ್ಥಳ ಮಥುರೆಯ ಕಾರಾಗೃಹ. ಅದೇ ಜಾಗದಲ್ಲಿ ಇವತ್ತು ನಾವು ನೋಡಬಹುದು ಕೇಶವ ದೇವ ಅಥವಾ ಕೃಷ್ಣ ಜನ್ಮಸ್ಥಾನ ದೇವಸ್ಥಾನವನ್ನ. ಸಾಕಷ್ಟು ದಾಳಿಗೆ ತುತ್ತಾಗಿ ಪದೇ ಪದೇ ಇಲ್ಲಿ ದೇವಸ್ಥಾನದ ಕಟ್ಟಡಗಳು ಬದಲಾಗಿರಬಹುದು. ಆದ್ರೆ ಇಲ್ಲಿ ಮೊದಲ ದೇವಸ್ಥಾನದ ನಿರ್ಮಾಣವನ್ನ ಮಾಡಿದ್ದು ಕೃಷ್ಣನ ಮರಿಮೊಮ್ಮಗ ವಜ್ರನಾಭ. ಇನ್ನು ಶ್ರೀಕೃಷ್ಣನ ಬಾಲ್ಯಕ್ಕೆ ಸಾಕ್ಷಿಯಾದ ವೃಂದಾವನ. ಈ ಕ್ಷೇತ್ರದಲ್ಲೇ ಸುಮಾರು ಐದೂವರೆ ಸಾವಿರ ದೇವಸ್ಥಾನಗಳು ಕೃಷ್ಣ ಹಾಗೂ ರಾಧೆಗೆ ಅರ್ಪಿತ. ಗೊತ್ತಾ? ವಿಷ್ಣುವಿನ ಏಳನೇ ಅವತಾರಿ ಶ್ರೀಕೃಷ್ಣ ಹುಟ್ಟಿದಂಥ ದಿನವನ್ನ ಆಚರಿಸುವುದೇ ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಅಂತ. ಕೃಷ್ಣ ಹುಟ್ಟಿದಂಥ ದಿನ ಅಷ್ಟಮಿ ತಿಥಿ, ರೋಹಿಣಿ ನಕ್ಷತ್ರ. ಹಾಗಾಗಿ ಈ ತಿಥಿ ಮತ್ತು ನಕ್ಷತ್ರ ಎರಡೂ ವಿಶೇಷ. ಆದ್ರೆ ಈ ಎರಡೂ ಒಂದೇ ದಿನ ಬರೋದು ಬಹಳ ಅಪರೂಪ. ಅಪರೂಪಕ್ಕೊಮ್ಮೆ ಹಾಗೆ ಬಂದಾಗ ಅದು ಬಹು ವಿಶೇಷ ಅನ್ನಿಸ್ಕೊಳ್ಳುತ್ತೆ. ಕೆಲವರು ಅಷ್ಟಮಿ ತಿಥಿ ದಿನ ಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಿಸಿದ್ರೆ, ಇನ್ನು ಕೆಲವರು ರೋಹಿಣಿ ನಕ್ಷತ್ರದ ದಿನ ಆಚರಿಸ್ತಾರೆ. ಈ ಎರಡೂ ಆಚರಣೆಗಳಿಗೆ ಪ್ರತ್ಯೇಕ ಹೆಸರು ಇದೆ ಅಂತ ನಿಮಗೆ ಗೊತ್ತಾ? ಮನ್ನಾರ್ ಕೃಷ್ಣ ಜಯಂತಿ ಅಷ್ಟಮಿ ತಿಥಿಗೆ ಪ್ರಾಧಾನ್ಯತೆ, ತೋಳಪ್ಪರ್ ಕೃಷ್ಣ ಜಯಂತಿ ರೋಹಿಣಿ ನಕ್ಷತ್ರಕ್ಕೆ ಪ್ರಾಧಾನ್ಯತೆ. ಈ ವರ್ಷದ ಮನ್ನಾರ್ ಕೃಷ್ಣ ಜಯಂತಿ ಹಾಗೂ ತೋಳಪ್ಪರ್ ಕೃಷ್ಣ ಜಯಂತಿಯ ದಿನಾಂಕ ಹಾಗೂ ಮುಹೂರ್ತಕ್ಕೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ.